ಎಸ್, ಇನ್ನು ಮತ್ತೊಂದು ಪ್ರಮುಖವಾದಂತಹ ಸುದ್ದಿ ನೋಡೋದಾದ್ರೆ ಸ್ವಾಭಿಮಾನಿ ಸಾಹಸಿ ಮಹಿಳೆ ಹೋರಾಟಕ್ಕೆ ಫಲ ಸಿಕ್ಕಿರುವಂತಹ ಸ್ಟೋರಿ ಇದು. ಡಿಸಿ ಅನುಮತಿಯ ಮೇರೆಗೆ ಬಾವಿ ತೋಡೋದಕ್ಕೆ ಮುಂದಾದ ಗೌರಿ. ಅಲ್ಲಿ ಬಾವಿಯನ್ನ ತೋಡ್ತಾ ಇದ್ರು ಅಂಗನವಾಡಿ ಮಕ್ಕಳಿಗೆ ಸಹಾಯ ಆಗ್ಲಿ ಅನ್ನೋ ಕಾರಣಕ್ಕೆ. ಆದ್ರೆ ಅವರ ಈ ಕೆಲಸಕ್ಕೆ ಸಾಕಷ್ಟು ಅಡೆತಡೆಗಳು ಬಂದಿತ್ತು. ಈಗ ಡಿಸಿ ಅನುಮತಿಯ ಮೇರೆಗೆ ಬಾವಿ ತೋಡೋದಕ್ಕೆ ಮುಂದಾದಂತಹ ಗೌರಿ ಸಂತಸದಿಂದ ಬಾವಿಗೆ ಇಳಿದಿದ್ದಾರೆ. ಸ್ವಾಭಿಮಾನಿ ಸಾಹಸಿ ಗೌರಿ ನಾಯ್ಕ್.
ಎಸ್, ದೃಶ್ಯಗಳನ್ನ ನಾವು ನೋಡ್ತಾ ಇದ್ದೀವಿ. ಸಾಹಸಿ ಮಹಿಳೆಯ ಹೋರಾಟಕ್ಕೆ ಕೊನೆಗೂ ಫಲ ಸಿಕ್ಕಿದೆ. ಪರವಾನಗಿ ಪತ್ರ ಇಲ್ಲ ಅಂತ ಹಲಗೆ ಹಾಕಿ ಬಾವಿ ಮುಚ್ಚಿದ್ರು ಅಧಿಕಾರಿಗಳು. ಏಕಾಂಗಿ ಮಹಿಳೆ ಬಾವಿ ತೋಡ್ತಾ ಇದ್ದಂತಹ ಸಾಹಸ ಕೃತ್ಯ ಇದು. ಆದರೆ ಅದಕ್ಕೆ ಅನುಮತಿ ತೆಗೆದುಕೊಂಡಿಲ್ಲ ಅನ್ನುವಂತಹ ಕಾರಣಕ್ಕಾಗಿ ಗೌರಿ ನಾಯಕ್ ಅವರಿಗೆ ಈ ಬಾವಿಯನ್ನ ತೋಡೋದಕ್ಕೆ ಅವಕಾಶವನ್ನ ಕೊಟ್ಟಿರಲಿಲ್ಲ, ಅದನ್ನ ಮುಚ್ಚಲಾಗಿತ್ತು. ಪರವಾನಗಿ ಪತ್ರ ಇಲ್ಲ ಅಂತ ಹಲಗೆ ಹಾಕಿ ಬಾವಿಯನ್ನ ಅಧಿಕಾರಿಗಳು ಮುಚ್ಚಿದ್ರು. ಹೀಗಾಗಿ ಸ್ಥಳಕ್ಕೆ ಭೇಟಿ ಕೊಟ್ಟಂತಹ ಸಂಸದ ಅನಂತಕುಮಾರ್ ಹೆಗಡೆ ಈ ಬಾವಿ ತೋಡೋದಕ್ಕೆ ಈಗ ಗೌರಿ ನಾಯಕ್ ಬಾವಿಗಿಳಿದಿದ್ದಾರೆ. ಸಂಸದರ ಸಾಥ್ ಸಿಕ್ಕಿದೆ. ಸ್ವಾಭಿಮಾನಿ ಸಾಹಸಿ ಮಹಿಳೆಯ ಹೋರಾಟಕ್ಕೆ ಕೊನೆಗೂ ಫಲ ಸಿಕ್ಕಿದೆ. ಡಿಸಿ ಅನುಮತಿಯ ಮೇರೆಗೆ ಈಗ ಬಾವಿ ತೋಡೋದಕ್ಕೆ ಮುಂದಾಗಿದ್ದಾರೆ ಗೌರಿ ನಾಯಕ್. ನಿನ್ನೆ ಅಧಿಕಾರಿಗಳೇ ಬಾವಿಯನ್ನ ಮುಚ್ಚಿದ್ರು. ಇದು ಅನುಮತಿ ಇಲ್ಲದೆ ಬಾವಿ ತೋಡೋದಕ್ಕಾಗಲ್ಲ, ಅನುಮತಿ ಸಿಕ್ಕ ಮೇಲೆ ಬಾವಿ ತೋಡ್ಲಿ ಅಂತ ಮುಚ್ಚಲಾಗಿತ್ತು. ಆದ್ರೆ ಈಗ ಅನುಮತಿ ಸಿಕ್ಕಿದೆ. ಅನುಮತಿ ಸಿಗ್ತಾ ಇದ್ದಂತೆ ಮತ್ತೆ ಬಾವಿ ತೋಡೋದಕ್ಕೆ ಮುಂದಾಗಿದ್ದಾರೆ ಗೌರಿ ನಾಯಕ್. ಸಾಹಸದ ಕತೆ ಇದು. ದೃಶ್ಯಗಳನ್ನ ನೋಡ್ತಾ ಇದ್ದೀವಿ. ಓರ್ವ ಮಹಿಳೆ ತಾವೇ ಬಾವಿಗಿಳಿದು ಬಾವಿಯನ್ನ ತೋಡ್ತಾ ಇದ್ದಂಥದ್ದು. ಎದ್ರೆ ಎಲ್ಲೋ ಒಂದು ಕಡೆ ಈ ಒಂದು ಸಾಹಸ ಕೃತ್ಯಕ್ಕೆ ತಡೆ ಸಿಗ್ತಾ ಇದೆ ಎನ್ನುವಂತಹ ಬೇಸರ ಗ್ರಾಮಸ್ಥರಲ್ಲಿ ವ್ಯಕ್ತ ಆಗಿತ್ತು. ಯಾಕಂದ್ರೆ ಅಧಿಕಾರಿಗಳು ಬಂದು ನಿನ್ನೆ ಬಾವಿಯನ್ನ ಮುಚ್ಚಿದ್ರು, ಅನುಮತಿ ಇಲ್ಲ ಅಂದಿದ್ರು. ಅನುಮತಿ ಪಡ್ಕೊಂಡ ಮೇಲೆ ಬಾವಿ ತೋಡೋದಕ್ಕೆ ಮುಂದಾಗ್ಲಿ ಎನ್ನುವಂತಹ ಹೇಳಿಕೆಯನ್ನ ಕೊಟ್ಟಿದ್ರು. ಇದು ಕೊಂಚ ಬೇಸರಕ್ಕೆ ಕಾರಣ ಆಗಿತ್ತು. ಆದ್ರೆ ಈಗ ಡಿ ಸಿ ಅನುಮತಿ ಕೊಟ್ಟ ಮೇಲೆ ಮತ್ತೆ ಬಾವಿ ತೋಡೋದಕ್ಕೆ ಗೌರಿ ಮುಂದಾಗಿದ್ದಾರೆ.
ಎಂತ ಒಳ್ಳೆಯ ಕೆಲಸ ಅಲ್ಲ, ಮಹಿಳೆ ಆದ್ರೆ ಅಲ್ಲಿ ಮಕ್ಕಳಿಗೆ ಸಹಾಯ ಆಗ್ಲಿ, ಅಲ್ಲಿ ಒಂದು ಅಂಗನವಾಡಿ ಇದೆ, ಅಲ್ಲಿ ಅವರಿಗೆ ನೀರು ಸಿಗ್ತಾ ಇಲ್ಲ, ಅವ್ರಿಗೆ ಸಹಾಯ ಆಗ್ಲಿ ಅಂತ ಬಾವಿ ತೋಡೋದಕ್ಕೆ ಮುಂದಾಗಿದ್ರು. ಯಾವ ಕೆಲಸಕ್ಕೆ ಅಲ್ಲಿ ಅಧಿಕಾರಿಗಳ ಸಾಥ್ ಸಿಗ್ಬೇಕಾಗಿತ್ತು, ಅದೇ ಅಧಿಕಾರಿಗಳು ಆ ಕೆಲಸವನ್ನ ಅಲ್ಲಿ ಅರ್ಧಕ್ಕೆ ನಿಲ್ಸಿದ್ರು. ಆದ್ರೆ ಈಗ ಮತ್ತೆ ಅವರಿಗೆ ಪರವಾನಿಗೆ ಸಿಕ್ಕಿದೆ, ಹಾಗಾಗಿ ಬಹಳ ಖುಷಿಯಿಂದ ಬಾವಿಗಿಳಿದ್ರು ಅವರು.
ಯಾವ ಪರವಾನಗಿ ಇಲ್ಲ ಅಂತ ಬಾವಿ ಮುಚ್ಚಿದ್ರು, ಆ ಪರವಾನಗಿನ ಅವ್ರು ಆಗ್ಲೇ ಕೊಟ್ಟಿದ್ರೆ ಆಗಿರ್ತಿತ್ತು.
ನೋಡ್ತಾ ಇದ್ರೆ ಹೆಮ್ಮೆ.
ಆದ್ರೆ ಕೊನೆಗೂ ಕೂಡ ಕೊಟ್ರಲ್ಲ ಅನ್ನುವಂಥದ್ದು ಬಹಳ ಖುಷಿಯ ವಿಚಾರ. ಆ ಸಾಹಸಿ ಮಹಿಳೆಗೆ ನಮ್ಮ ಕಡೆಯಿಂದಲೂ ಕೂಡ ಒಂದು ಸಲಾಂ ಹೇಳ್.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.